ಪುತ್ಥಳಿಯನ್ನು ಸ್ಥಳಾಂತರಗೊಳಿಸುವ ವಿಷಯ. ಪುತ್ಥಳಿಯನ್ನ ನೀವೇನಾದ್ರೂ ಸ್ಥಳಾಂತರ ಮಾಡಬೇಕು ಹಾಗೆ ಅಂತ ಹೇಳಿದ್ರೆ, ಅದಕ್ಕಿಂತ ನಾಲ್ಕು ಪಟ್ಟು ದೊಡ್ಡದಾದ ಪುತ್ಥಳಿಯನ್ನ ನೀವು ಅದಕ್ಕಿಂತ ಒಳ್ಳೆ ಜಾಗದಲ್ಲಿ ಇಟ್ಟು ನಮ್ಮೆಲ್ಲ ಕರೆದು ಅನಾವರಣ ಮಾಡಿಸಿ, ಆ ನಂತರ ಈ ಪುತ್ಥಳಿಯನ್ನ ಗೌರವಯುತವಾಗಿ ತೆಗೆಯಬೇಕು. ಇಲ್ಲ ಹಾಗೆ ಅಂತ ಹೇಳಿದ್ರೆ ಇದನ್ನ ಮತ್ತೆ ಮುಟ್ಟುವಂತ ಕೆಲಸ ಆಗಬಾರದು. ಇದನ್ನ ನಾವ್ಯಾರು ಕೂಡ ಒಪ್ಪುವಂಥದ್ದಲ್ಲ. ಅದರಿಂದ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರು ಅರ್ಥ ಮಾಡಿಕೊಳ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಎರಡನೇದು, ನಾವು ಸರ್ಕಾರಕ್ಕೆ ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು ದಿವಸದ ಹೆರಿಟೇಜ್ ಟೂರಿಸಂ ಮಾಡುವಂತ ದೊಡ್ಡ ದೊಡ್ಡ ಪಾರಂಪರಿಕ ತಾಣಗಳು ಇವತ್ತು ಕೆಂಪೇಗೌಡರ ಹೆಸರಿನಲ್ಲಿದ್ದಾವೆ. ಅದು ಮಾಗಡಿ ಕೋಟೆ, ಸಾವನದುರ್ಗ ಕೋಟೆ, ಹುತ್ರಿದುರ್ಗ ಕೋಟೆ, ಎಷ್ಟು ಕೋಟೆಗಳಿದ್ದಾವೆ, ಅವನ್ನ ರಿನೋವೇಟ್ ಮಾಡುವಂತ, ಜೀರ್ಣೋದ್ಧಾರ ಮಾಡುವಂತ ಕೆಲಸ ಮಾಡಿ. ಆಗಿದೆ ಕೋಟೆಯ ಮೂಲ ಸ್ವರೂಪವನ್ನ ಇನ್ನೂ ಸುಂದರಗೊಳಿಸುವಂತ ಮತ್ತು ಅದನ್ನ ಅತ್ಯಂತ ಜಾಗ್ರತೆಯಿಂದ ಅಭಿವೃದ್ಧಿಪಡಿಸುವಂತ ಕೆಲಸ ಸರ್ಕಾರದಿಂದ ಅತ್ಯಂತ ಶೀಘ್ರವಾಗಿ ಆಗಬೇಕು. ಅದಾಗಲಿಲ್ಲ, ಮತ್ತೆ ಅದರ ಮೂಲ ಸ್ವರೂಪಕ್ಕೆ ಏನಾದರೂ ನೀವು ಧಕ್ಕೆ ಉಂಟು ಮಾಡ್ತೀರಾ ಹಾಗೆ ಅಂತ ಹೇಳಿದ್ರೆ ನಾವು ಯಾರು ಒಪ್ಪೋದಿಲ್ಲ. ನಿಶ್ಚಲಾನಂದ ಸ್ವಾಮಿಗಳು, ನಿರ್ಮಲಾನಂದ ಸ್ವಾಮಿಗಳು ಮೂವರು ಕೂಡ ಬಂದು ಅದನ್ನ ಮುಂದೆ ನಿಂತು ಮಾಡಿಸ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು ನೀವು ಹಾಗೆ ಅಂತೇಳಿ ಈ ಸಭೆಯಲ್ಲಿ ಮತ್ತೊಮ್ಮೆ ನೆನಪು ಮಾಡ್ತಾ.